ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿ ಬಾಧೆಪಟ್ಟು ಮರಣ ಹೊಂದಿ ಮತ್ತೆ ಮೂರನೆಯ ದಿನದಲ್ಲಿ ಜೀವದಿಂದ ಎದ್ದು ಪರಲೋಕಕ್ಕೆ ಏರಿ ಹೋಗಿ ತಂದೆಯಾದ ದೇವರ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ. ಅವರು ತಿರುಗಿ ಮೇಘಗಳ ಮೇಲೆ ಬರೋದಕ್ಕಿದ್ದಾರೆ. ಆದರೆ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಶಿಲುಬೆಯಲ್ಲಿ ಸುರಿಸುವುದಕ್ಕೆ ಕಾರಣ ಏನು? ಆತನ ರಕ್ತದ ಮೂಲಕ ಏನುಂಟಾಯಿತು? ಆತನ ರಕ್ತ ಏನನ್ನು ಮಾಡುತ್ತೆ? ಆತನ ರಕ್ತದ ಮಹತ್ವ ಏನು ಅನ್ನೋ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಯೇಸು ಕ್ರಿಸ್ತನ ರಕ್ತ ಒಡಂಬಡಿಕೆಯ ರಕ್ತ. ಮತ್ತಾಯ 26:28. ಯೇಸು ಕ್ರಿಸ್ತನ ರಕ್ತ ಪಾಪಗಳ ಕ್ಷಮೆಗಾಗಿ ಸುರಿಸಲ್ಪಟ್ಟ ರಕ್ತ. ಮತ್ತಾಯ 26:28. ಯೇಸು ಕ್ರಿಸ್ತನ ರಕ್ತ ಬಹುಜನರಿಗೋಸ್ಕರ ಸುರಿಸಲ್ಪಟ್ಟ ರಕ್ತ. ಮತ್ತಾಯ 26:28. ಯೇಸು ಕ್ರಿಸ್ತನ ರಕ್ತ ನಮಗೋಸ್ಕರ ಸುರಿಸಲ್ಪಟ್ಟ ರಕ್ತ. ಲೂಕ 22:20. ಯೇಸು ಕ್ರಿಸ್ತನ ರಕ್ತದಿಂದ ಹೊಸ ಒಡಂಬಡಿಕೆ ಸ್ಥಾಪಿತವಾಗಿದೆ. 1 ಕೊರಿಂಥ 11:25. ಯೇಸು ಕ್ರಿಸ್ತನ ರಕ್ತದ ಮೂಲಕ ನಾವು ನೀತಿವಂತರಾಗಿದ್ದೇವೆ. ರೋಮ 5:9. ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಗಿದೆ. ಎಫೆಸ 1:7. ಯೇಸು ಕ್ರಿಸ್ತನ ರಕ್ತದ ಮೂಲಕ ದೂರವಾಗಿದ್ದ ನಾವು ಸಮೀಪಸ್ಥರಾದೆವು. ಎಫೆಸ 2:13. ಯೇಸು ಕ್ರಿಸ್ತನ ರಕ್ತದ ಮೂಲಕ ಸಮಾಧಾನವಿದೆ. ಕೊಲೊಸ್ಸೆ 1:20. ಯೇಸು ಕ್ರಿಸ್ತನ ರಕ್ತದ ಮೂಲಕ ತಂದೆಯೊಡನೆ ಸಂಧಾನವಿದೆ. ಕೊಲೊಸ್ಸೆ 1:20. ಯೇಸು ಕ್ರಿಸ್ತನ ರಕ್ತವನ್ನು ಕುಡಿಯುವವನೊಳಗೆ ಜೀವ ಇದೆ. ಯೋಹಾನ 6:53. ಯೇಸು ಕ್ರಿಸ್ತನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ. ಯೋಹಾನ 6:54. ಯೇಸು ಕ್ರಿಸ್ತನ ರಕ್ತವನ್ನು ಕುಡಿಯುವವನು ಆತನಲ್ಲಿ ಇರುತ್ತಾನೆ. ಯೋಹಾನ 6:56. ಯೇಸು ಕ್ರಿಸ್ತನ ರಕ್ತವನ್ನು ಕುಡಿಯುವವನಲ್ಲಿ ಆತನು ಇರುತ್ತಾನೆ. ಯೋಹಾನ 6:56. ಯೇಸು ಕ್ರಿಸ್ತನ ರಕ್ತವೇ ನಿಜವಾದ ಪಾನ. ಯೋಹಾನ 6:55. ಯೇಸು ಕ್ರಿಸ್ತನ ರಕ್ತವು ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸುತ್ತದೆ. ಇಬ್ರಿಯ 9:14. ಯೇಸು ಕ್ರಿಸ್ತನ ರಕ್ತವು ನಾವು ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುತ್ತದೆ. ಇಬ್ರಿಯ 9:14. ಯೇಸು ಕ್ರಿಸ್ತನ ರಕ್ತದ ಮೂಲಕ ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮ್ಮುಖದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯವಿದೆ. ಇಬ್ರಿಯ 10:19, 20. ಯೇಸು ಕ್ರಿಸ್ತನ ರಕ್ತವು ಹೇಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತಾಡುತ್ತದೆ. ಇಬ್ರಿಯ 12:24. ಯೇಸು ಕ್ರಿಸ್ತನ ರಕ್ತವು ತನ್ನ ಜನರನ್ನು ಪವಿತ್ರಪಡಿಸುತ್ತದೆ. ಇಬ್ರಿಯ 13:12. ಯೇಸು ಕ್ರಿಸ್ತನ ರಕ್ತವು ಅಮೂಲ್ಯವಾದದ್ದು. 1 ಪೇತ್ರ 1:19.
ಯೇಸುಕ್ರಿಸ್ತನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. 1 ಯೋಹಾನ 1:7. ಯೇಸುಕ್ರಿಸ್ತನ ರಕ್ತವು ನಮ್ಮನ್ನು ಪಾಪಗಳಿಂದ ಬಿಡಿಸುತ್ತದೆ. ಪ್ರಕಟಣೆ 1:5. ಯೇಸುಕ್ರಿಸ್ತನು ತನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರನ್ನ ದೇವರಿಗಾಗಿ ಕೊಂಡುಕೊಂಡಿದ್ದಾರೆ. ಪ್ರಕಟಣೆ 5:9. ಯೇಸುಕ್ರಿಸ್ತನ ರಕ್ತದ ಬಲದಿಂದ ನಮಗೆ ಸೈತಾನನ ಮೇಲೆ ಜಯವಿದೆ. ಪ್ರಕಟಣೆ 12:11. ಇವು ಯೇಸುಕ್ರಿಸ್ತನ ರಕ್ತದ ಕುರಿತಾದ ಸಂಗತಿಗಳು. ಈ ಸ್ಕ್ರೀನ್ ಮೇಲಿನ ಲಿಂಕನ್ನು ಕ್ಲಿಕ್ ಮಾಡಿ ಆದಾಮನ ಬಗೆಗಿನ ಸಂಗತಿಗಳನ್ನು ವೀಕ್ಷಿಸಿ. ಕರ್ತನ ಕೃಪೆಯು ನಿಮ್ಮೆಲ್ಲರೊಟ್ಟಿಗಿರಲಿ. ಆಮೇನ್.